ಬ್ರಿಟಿಷ್ ಕಲೆಕ್ಟರನ್ನು ರಕ್ಷಿಸಿದ ಮಧುರೈ ಮೀನಾಕ್ಷಿ. ಬ್ರಿಟಿಷರು ಈಸ್ಟ್ ಇಂಡಿಯಾ ಕಂಪನಿ ಮುಖಾಂತರ ಭಾರತವನ್ನು ಆಳುತ್ತಿದ್ದಂತಹ ಕಾಲವದು. ಭಾರತಕ್ಕೆ ಅವರುಗಳು ನೀಡಿದ ಕೊಡುಗೆಗಿಂತ ಇಲ್ಲಿಂದ ಕೊಳ್ಳೆ ಹೊಡೆದಿದ್ದೇ ಹೆಚ್ಚು. ಆದರೆ ಬೆರಳೆಣಿಕೆಯಷ್ಟು ಬ್ರಿಟಿಷ್ ಅಧಿಕಾರಿಗಳು ಮಾತ್ರ ಇಲ್ಲಿನ ಸಂಸ್ಕೃತಿ, ಭಾಷೆ ಮತ್ತು ಧರ್ಮಕ್ಕೆ ಗೌರವ ನೀಡುತ್ತಿದ್ದರು. ಅವರಲ್ಲಿ ಸಾವಿರದ ಎಂಟುನೂರ ಹನ್ನೆರಡರಿಂದ ಸಾವಿರದ ಎಂಟುನೂರ ಇಪ್ಪತ್ತೆಂಟರವರೆಗೆ ಮಧುರೈನ ಕಲೆಕ್ಟರ್ ಆಗಿದ್ದ ರಾಸ್ ಪೀಟರ್ ಕೂಡ ಒಬ್ಬರು. ಕ್ರೂರ ಬ್ರಿಟಿಷರ ನಡುವೆ ಮಧುರೈ ಜನಕ್ಕೆ ತಮ್ಮ ಸಹೃದಯದಿಂದ ಹತ್ತಿರವಾಗಿದ್ದವರು ರಾಸ್ ಪೀಟರ್. ಮಧುರೈ ಜನ ಅವರನ್ನು ಪ್ರೀತಿಯಿಂದ ಪೀಟರ್ ಪಾಂಡಿಯನ್ ಎಂದು ಕರೆದಿದ್ದೂ ಉಂಟು. ಪೀಟರ್ ಅನ್ಯಧರ್ಮಿಯಾಗಿದ್ದರೂ ಮಧುರೈನ ಮೀನಾಕ್ಷಿಯ ಮೇಲೆ ಅಪಾರ ಭಕ್ತಿ ಇಟ್ಟಿದ್ದರು. ಪ್ರತಿದಿನ ಕಚೇರಿಗೆ ಹೋಗುವ ದಾರಿಯಲ್ಲಿದ್ದ ಮೀನಾಕ್ಷಿ ದೇವಾಲಯದ ಮುಂದೆ ಕುದುರೆಯಿಂದ ಇಳಿದು ತಮ್ಮ ಪಾದರಕ್ಷೆ ಮತ್ತು ಟೋಪಿಯನ್ನು ತೆಗೆದು ಗೌರವ ಸಲ್ಲಿಸಿ ಹೋಗುತ್ತಿದ್ದರು. ಒಂದು ರಾತ್ರಿ ಮಧುರೈನಲ್ಲಿ ಭಾರೀ ಮಳೆಯಾಗಿ ವೈಗೈ ನದಿಯಲ್ಲಿ ಪ್ರವಾಹ ಪರಿಸ್ಥಿತಿ ಉಂಟಾಯಿತು. ತನ್ನ ಬಂಗಲೆಯಲ್ಲಿ ನಿದ್ರಿಸುತ್ತಿದ್ದಂತಹ ಪೀಟರ್ಗೆ ಗೆಜ್ಜೆಯನ್ನು ಧರಿಸಿದಂತಹ ಮೂರು ವರ್ಷದ ಬಾಲಕಿ ಪೀಟರ್ ಕಮ್ಮವೇ ಎಂದು ಅವರನ್ನು ಎಬ್ಬಿಸಿ ಬಂಗಲೆಯಿಂದ ಹೊರಗೆ ಕರೆತಂದಳು. ಅವರು ಹೊರಗೆ ಬಂದ ಕೂಡಲೇ ಆ ಬಂಗಲೆ ಪ್ರವಾಹದಿಂದ ಸಂಪೂರ್ಣವಾಗಿ ನಾಶವಾಯಿತು. ಬಾಲಕಿ ದೇವಾಲಯದ ದಿಕ್ಕಿಗೆ ಓಡಿದಳು. ಪೀಟರ್ ಆಕೆಯನ್ನು ಹಿಂಬಾಲಿಸಿದರು. ಆಕೆ ದೇವಾಲಯದ ಬಳಿ ಹೋಗಿ ಮರೆಯಾದಳು. ಪೀಟರ್ ತನ್ನನ್ನು ರಕ್ಷಿಸಲು ಜಗನ್ಮಾತೆಯಾದ ಮೀನಾಕ್ಷಿಯೇ ಬಂದಿರುವುದಾಗಿ ನಂಬಿದರು. ಆ ದೈವಿಕ ರಕ್ಷಣೆಗೆ ಧನ್ಯವಾದವಾಗಿ ಪೀಟರ್ ಮೀನಾಕ್ಷಿ ದೇವಿಗೆ ಬಂಗಾರದ ಪಾದುಕೆಗಳನ್ನು ಸಮರ್ಪಿಸಿದರು. ಆ ಬಂಗಾರದ ಪಾದುಕೆಗಳು ಎಷ್ಟು ಅಭೂತಪೂರ್ವವಾಗಿದೆ ಎಂದರೆ ಅದರಲ್ಲಿ ನಾನೂರ ಹದಿನೆಂಟು ರೂಬಿ, ಎಪ್ಪತ್ತೆರಡು ಪಚ್ಚೆ ಮತ್ತು ಎಂಬತ್ತು ವಜ್ರಗಳಿಂದ ಅಲಂಕೃತವಾಗಿದೆ. ಹಾಗೂ ಅದರ ಮೇಲೆ ರಾಸ್ ಪೀಟರ್ ಎಂಬ ಹೆಸರನ್ನು ಕೆತ್ತಲಾಗಿದೆ. ಆ ಪಾದುಕೆಗಳನ್ನು ಮಧುರೈನ ಪ್ರಸಿದ್ಧ ಚಿತ್ತಿರೈ ಮಹೋತ್ಸವದಲ್ಲಿ ಒಂದು ದಿನ ಮೀನಾಕ್ಷಿಗೆ ಧರಿಸಲಾಗುತ್ತದೆ. ಮತ್ತೊಂದು ಬಾರಿ ಪೀಟರ್ ಆನೆಯ ಭೀಕರ ದಾಳಿಗೆ ತುತ್ತಾಗುತ್ತಿದ್ದಾಗ ಮೀನಾಕ್ಷಿಯ ಮೊರೆ ಹೋದರು. ಆಗಲೂ ದೇವಿಯ ಕೃಪೆಯಿಂದ ಪೀಟರ್ ಆನೆಯಿಂದ ಪಾರಾದರು. ನಿವೃತ್ತಿಯಾದ ನಂತರ ಪೀಟರ್ ಇಂಗ್ಲೆಂಡಿಗೆ ಹೋಗದೆ ಮಧುರೈನಲ್ಲೇ ಉಳಿದು ಮೀನಾಕ್ಷಿಯ ಸೇವೆಯಲ್ಲಿ ತೊಡಗಿಕೊಂಡರು. ಭಕ್ತಿಯು ಭಗವಂತನಿಗೆ ನಾವು ನೀಡುವ ಪ್ರೀತಿಯ ಪ್ರತೀಕ. ನಮ್ಮ ಭಕ್ತಿ ನಿಷ್ಕಲ್ಮಶವಾಗಿದ್ದರೆ ಖಂಡಿತವಾಗಿ ಆತ ಕೈ ಬಿಡಲಾರ. ಜೈ ಶ್ರೀರಾಮ್.